ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಹದಿನೇಳನೇ ವಾರ್ಡ್ನಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಕುಡಿಯುವ ನೀರು ಇಲ್ಲದೆ ಇಲ್ಲಿನ ನಿವಾಸಿಗಳು ತಮ್ಮ ಅಳಲನ್ನು ಶಾಸಕರ ಬಳಿ ಹೇಳಿಕೊಳ್ಳಲು ಬಂದ ಮಹಿಳೆಗೆ ಏಕವಚನದಲ್ಲಿ ಹಾಗೂ ಏರು ಧ್ವನಿಯಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ದರ್ಪ ತೋರಿದ್ದಾರೆ. ನೀವು ಮೊದಲು ಸೈಟ್ ತೆಗೆದುಕೊಳ್ಳುವಾಗ ವಿಚಾರ ಮಾಡಬೇಕಿತ್ತು ಎಂದು ಶಾಸಕ ಚಂದ್ರು ಲಮಾಣಿ ಮಹಿಳೆಯವರಿಗೆ ಉಡಾಫೆ ಉತ್ತರ ನೀಡಿದ್ದಾರೆ. ಶಾಸಕರ ದರ್ಪದ ವರ್ತನೆಯನ್ನು ಸ್ಥಳದಲ್ಲಿದ್ದ ಓರ್ವ ವ್ಯಕ್ತಿ ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ದನು. ಡಿಲೀಟ್ ಮಾಡುವಂತೆ ಶಾಸಕರು ಮತ್ತು ಅವರ ಬೆಂಬಲಿಗರು ಸೂಚಿಸಿದರು. ಅವರ ದರ್ಪದ ವರ್ತನೆಯ ಶಾಸಕರು ತಾವು ಒಬ್ಬ ಚುನಾಯಿತ ಜನಪ್ರತಿನಿಧಿಯಾಗಿ ಜನಸೇವೆಯನ್ನು ಮಾಡಬೇಕು ಎಂಬುದನ್ನು ಮರೆತು ತಮ್ಮ ಸಹನೆಯನ್ನು ಕಳೆದುಕೊಂಡು ಮಾತನಾಡಿದ್ದು, ಇವರ ವರ್ತನೆಗೆ ಜನರು ಬುದ್ಧಿ ಕಲಿಸಬೇಕಾಗಿದೆ. ಜನರ ಸಮಸ್ಯೆಗಳನ್ನು ಆಲಿಸಿ ಅವುಗಳಿಗೆ ಸೂಕ್ತ ಪರಿಹಾರ ಒದಗಿಸಬೇಕಾದ ಶಾಸಕರು ಮಹಿಳೆ ಮೇಲೆ ದರ್ಪವನ್ನು ತೋರುವುದು ಈಗ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗುತ್ತಿದೆ.
ಸೈಟ್ ಖರೀದಿ ಮಾಡೋಕ್ಕಿಂತ ಮುಂಚೆ ಕೇಳ ಕೇಳಿಲ್ಲ ಕೇಳಿಲ್ಲ ಒಂದು ಮಾತು ಹೇಳ್ತೀನಿ ನಾನು ನಿನಗೆ ಹೇಳ್ತೀನಿ.
ಈಗ ಚಂದ ಅಲ್ರಿ. ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ,
ನೀ ಅಷ್ಟು ಭಯ ಮಾಡಕತ್ತಿಲ್ಲ, ನೀನು ಕೇಳಕತ್ತೀನಿ.
ಹ್ಞೂ ರೀ.
ನೀ ಸೈಟ್ ತಗೊಳಕ್ಕಿಂತ ಮುಂಚೆ ಏನು ಡೆವಲಪ್ಮೆಂಟ್ ಆಗೈತಿಲ್ಲ ಮಾಡ್ಕೊಡು ಅಂತ ಅವ್ರು ಕೇಳಬೇಕಾಗಿತ್ತು. ಮೂವತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ನೀ ಕೇಳಬೇಕಾಗಿತ್ತು.
ಅವಾಗ ಕುಲ್ಲನ ಅದಾವ್ರಿ ಅವು.
ಅವಾಗ ಕೇಳ್ಬೇಕಂತಾರವ, ಅವಾಗ ಕೇಳೋದ್ನ
ಈಗ ಏನ್ ಮಾಡಕ್ ಬರಲ್ರಿ, ಎಲ್ಲ ಮುಚ್ಚಿ.
ಈಗ ಆಗಂಗಿಲ್ಲನ್ರಿ
ಈಗ.
ನೀವು ಬೇಕಾದಾಗ ನಿಮಲ್ಲ ನಿಮಗೆ ಕಡಿಮೆ ರೇಟ್ನಾಗ ಸಿಗತ್ತಂತ ನೀವು ಸೈಟ್ ತಗೋತೀರಿ.
ಅವು.
ಈಗ ಸಮಸ್ಯೆ ಯಾರು ಅನುಭವಿಸೋರು? ನೀವು ಅನುಭವಿಸೋರು, ನಾನಲ್ಲ ಅನುಭವಿಸೋದು.
ನಾವ ಅನ್ಭೋಗ್ತೇವ್ರಿ ಸರ. ಮತ್ ಈಗ ನೀವ್ ಅದಿರಂತ ಕೇಳಾಕ್ ಕುಂತೇವ್ರಿ ನಾವು.
ಮತ್ತೆ ನೀವು ಅದನ್ನೇ ಹೇಳ ಕೇಳೋ ರೀತಿಯಲ್ಲಿ ಕೇಳು,
ಹ್ಞೂ ಹ್ಞೂ ಕೇಳಕತ್ತಾರ, ಮಾಡಕ ಕೇಳೋ ರೀತಿ ಕೇಳ್ರಿ ನೀನು.
ಹ್ಞೂ ರೀ, ಕೇಳ್ಬೇಕ್ರಿ ಮತ್ತ.
ಕೇಳೋ ರೀತಿಯಲ್ಲಿ ಕೇಳಬೇಕು, ಕೇಳೋ ರೀತಿಯಲ್ಲಿ ಕೇಳ್ಬೇಕಂತ ಹೇಳಕತ್ತೀನಿ.
ಏ ಇಲ್ಲ, ಏ ಅಕ್ಕರ, ನಾ ಮಾಡ್ಸೇನ್ ಬಿಡ್ರಿ.
ನೀನು
ಆ
ಹ್ಞೂ,
ಏನು ಮಾತಾಡ್ತೀನಿ ಗೊತ್ತಾಗತ್ತಿಲ್ಲ,
ಶಾಸಕರು ಮಾಡ್ತೀನಿ, ಅವ್ರು ಹೇಳ್ಯಾರ
ಮಾಡಿಸ್ರಿ ಅದನ್ನ.
ನೀನೇನಾರು ಒಂದು ಮಾತಾಡ್ತೀಯಲ್ಲ
ಈಗ. ಇಷ್ಟನ್ನು ಮಾಡ್ಸ ಅಂತ ಹೇಳ್ಯಾರ ಒಂದು
ಹಂಗಲ್ ಸರ, ಮಳಿ ಬಂದಂದ್ರಿ ಮಕ್ಳಿಗೆ ಅಡ್ಡಾಡಕ್ ಆಗಲ್ರಿ.
ಬಿಡಮ್ಮ. ನೀವು ತಗೋ, ಅದಕ್ಕೆ ಬಂದು ಇಲ್ಲಿ ಮಾಡಕ ನಾನು.
ನಿಮಗ್ ಏನಂದಾರ್ರಿ ಸರ?
ಮದ್ದಾರ ಬೇ ಹ್ಞೂ ಮಾಡ್ತಾರೆ ಅಂತಾರೆ.
ಇವಳು ಬಾಯ್ ಮಾಡ್ಕೊಂಡು ನಿಂತಾಳಲ್ಲ, ಅದಕ್ಕೆ ಹೇಳಕತ್ತೀನಿ.
ಬಾಯ್ ಮಾಡಿದ್ರೆ ಏನಿಲ್ಲ, ರಿಕ್ವೆಸ್ಟ್ ಮಾಡಿ.
ಮೊದಲು ತಪ್ಪು ಮಾಡಿದ್ಯಾರು?
ಮಾಡ್ತಾರ ಅಕ್ಕ, ಮಾಡಕ್ ಮಾಡಕ ಬಂದಾರ, ನೋಡಕ ನೋಡಕ ಬಂದಾರ
ನಾವೇ ತಪ್ಪು ಮಾಡೀವಿ.
ನಾವ್ ಏನ್ ಏನ್ ಮಾತಾಡಿದೀರಿ ಸರ್?
ಅವ್ರು. ಈ ಮತ್ತಲ್ಲಿ ನೋಡಕ
ಏನ್
ಮಾತಾಡ್ದಲ್ರಿ.
ಬಂದಾರ ಅವ್ರು, ನೋಡ್ಬೇಕಂತ
ಮಾತಾಡಿದೀರಿ?
ಈಗ ನೋಡ್ರಿ ಅಕ್ಕರ,
ಬಂದಾರ ಇಲ್ಲಿ.
ರೋಡ್ಗೆ
ಅಲ್ಲಿ
ತೆಗಿಯೋದನ್ನ ಯಾಕೆ
ನೀರ್
ಹೊಂಟಿದ್ರೆ ಕರ್ಕೊಂಡ್ ಬಂದಿ ನಿನ್ನ.
ಬೇಕು ಸರ್,
ಬರಾಕತೈತ್ರಿ ಅಂದಿರಿ.
ಎದಕ್ ಬೇಕು?
ಮತ್ ಮಾಡ್ತಾರ
ಹಾ,
ಎದಕ್ ಬೇಕು ನಿನಗೆ ರೆಕಾರ್ಡಿಂಗ್?
ಮಾಡ್ತಾರ ಅಂತ ಹೇಳಕತ್ತಾರಲ್ಲ.
ಬೇಕು ಸರ, ಬೇಕು ಸರ.
ತೆಗಿಯೋ ಮಾರ್ರೆ.
ಅಲ್ರಿ, ಈಗ ಅಲ್ಲಿ ಹೊಂಟ್ರೆ ಕರ್ಕೊಂಡ್ ಬಂದ್ ಹೇಳಿ ನೋಡಕ ಹಚ್ಚಿವ್ರಿ, ನೋಡ್ಸೇವಲ್ಲ ಈಗ.
ತೆಗೆದು ಬಿಡ್ರಿ ಇವ್ರ.
ಮಾಡ್ತಾರ, ಮಂಜು ಮಾಡ್ತೀವಿ, ಮಂಜು ಮಾಡ್ತೀನಿ.
ನಾನು ಪ್ರಜೆ ಸರ, ನಾನು ಪ್ರಜೆ.
ಅಲ್ಲ, ರೆಕಾರ್ಡಿಂಗ್ ಮಾಡಬೇಡ ಅಂದೆ. ನಿನಗೇನು ಬೇಕು ಹೇಳಿ, ಮಾಹಿತಿ ಕೊಡ್ತೀನಿ ನಾನು.
ಬೇಡ ತೋರಿ ಸರ್.
ರೆಕಾರ್ಡಿಂಗ್ ತೆಗಿಯೋದನ್ನ ತೆಗಿಯೋ ಮಾರಾಯ,
ತೆಗಿಬಿಡ ಆತನ.
ಆಯ್ತು ಸರ, ತೆಗಿತೀನಿ ಸರ್.
ತೆಗೆದು ಬಿಡ್ರಿ, ತೆಗಿ ತೆಗಿ.
ತೆಗಿಯೋದನ್ನ
ಮಳೆಗಾಲದಾಗಂತೂ ಸರ ಎದ್ದಕ್ಕೂ ಅಡ್ಡಾಡಕ್ ಬರಲ್ಲ ನೋಡ್ರಿ.
ತೆಗಿಯೋದನ್ನ ತೆಗಿ ತೆಗಿಯೋ ಮಾರಾಯ, ತೆಗಿಯೋದನ್ನ
ಏಕವಚನ ಮಾತಾಡಬೇಡ. ಹಾಂ, ಹೆಂಗೆ ಮಾತಾಡ, ಏಕವಚನ ಮಾತಾಡಬೇಡ.
ಏ ಅವ್ರ ಏನ್ ಅಂದಾರ ನೋಡ್ರಿ, ಇವತ್ತು ಮಾತಾಡ.
ತೆಗಿಯೋದನ್ನ ರೆಕಾರ್ಡಿಂಗ್ ತೆಗಿ, ಬಂದ್ ಮಾಡು.
ಹಾಂ, ತೆಗಿಯೋ ಮಾರೇ ಅಂದಿ, ಏಕವಚನದಿಂದ ಮಾತಾಡಬೇಡ ಅಂತ ಹೇಳತ್ತೀನಿ.
ನೀನು ಈಗ ಇಲ್ಲಿ
ಇವ್ರ.
ಹಾಂ,
ರೆಕಾರ್ಡಿಂಗ್ ಡಿಲೀಟ್ ಮಾಡು ಅಂತ ಹೇಳು.
ಏ ಇವ್ರ,
ಮಾತಾಡಿ ನೀನು ಜಗಳ ಮಾಡಕ್ ಬಂದೆ ನೀನು.
ಮಾತಾಡ್ರಿ, ಸರ್ ಹೇಳ್ಯಾರ ಈಗ.
ತೆಗಿಯೋದನ್ನ ರೆಕಾರ್ಡಿಂಗ್ ತೆಗಿ, ಡಿಲೀಟ್ ಮಾಡು.
ತೆಗೆದು ನಾಡ್ರಿ.
ನಾವು ಒಂದು ಡಿಲೀಟ್ ಮಾಡ್ರಿ.